ಒಂದು ವರ್ಷದ ಮಗು ಆಟ ಆಡ್ತಾ ಹೋಗಿ ನೀರೊಳಗಡೆ ಮುಳುಗಿ ಸತ್ತಿರುವಂಥ ಘಟನೆ ಹಾವೇರಿ ಜಿಲ್ಲೆಯಲ್ಲಿ ನಡೆದಿದೆ. ಮನೆ ಎದುರು ಆಟ ಆಡುತ್ತಿದ್ದ ವರ್ಷದ ಮಗು ನೀರಿನ ಬಕೆಟ್ನಲ್ಲಿ ಮುಳುಗಿ ಮೃತಪಟ್ಟಿರುವ ಘಟನೆ ಇಲ್ಲಿನ ಶಿವಬಸವನಗರದಲ್ಲಿ ನಡೆದಿದೆ. ದಕ್ಷಿತಾ ರವಿ ಯಳಂಬ್ಲಿಮಠ ಮೃತ ಮಗು. ಈ ಮಗು ಭಾನುವಾರ ಬೆಳಗ್ಗೆ ಮನೆ ಮುಂದೆ ಆಟ ಆಡುತ್ತಿದ್ದಾಗ ನೀರು ತುಂಬಿಸಿಟ್ಟಿದ್ದ ಬಕೆಟ್ನೊಳಗೆ ಆಕಸ್ಮಿಕವಾಗಿ ತಲೆ ಕೆಳಗಾಗಿ ಉರುಳಿ ಬಿದ್ದಿದ್ದಾನೆ. ಇದು ಪಾಲಕರ ಗಮನಕ್ಕೆ ಬರುವ ವೇಳೆಗೆ ಮಗು ಪ್ರಜ್ಞೆ ತಪ್ಪಿದೆ. ತಕ್ಷಣ ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ಆದರೆ ಚಿಕಿತ್ಸೆ ಫಲಿಸದೆ ಗುರುವಾರ ರಾತ್ರಿ ಮೃತಪಟ್ಟಿದ್ದಾನೆ ಎಂದು ತಿಳಿದುಬಂದಿದೆ. ಹೆತ್ತವರ ಆಕ್ರಂದನ ಮುಗಿಲು ಮುಟ್ಟಿದೆ. ಹೇಗೆ ತಡ್ಕೊತಾರೆ ಮಗುನ ಆ ರೀತಿ ನೋಡಿ ಸಾವಲ್ಲಿ, ಅದು ಆಕಸ್ಮಿಕವಾಗಿ ಅಂತ ಅಂದರೆ ತುಂಬ ನೋವಾಗುತ್ತೆ ಮನಸ್ಸಿಗೆ. ಮಕ್ಕಳನ್ನ ಎಷ್ಟು ಹುಷಾರಾಗಿ ನೋಡಿಕೊಂಡ್ರೂ ಅಷ್ಟು ಕಷ್ಟನೇ. ಮಕ್ಕಳ ಮೇಲೆ ಒಂದು ಕಣ್ಣು ಇಟ್ಟೇ ಇಟ್ಟಿರಬೇಕು. ಒಂದು ಆರು ವರ್ಷ ಏಳು ವರ್ಷ ಆಗೋವರೆಗೂ ಮಕ್ಳ ಮೇಲೆ ಕಣ್ಣು ಇಟ್ಟಂಗೆ ಇಟ್ಟಿರಬೇಕು. ತುಂಬ ಕಷ್ಟ. ಹೊರ್ಗೆ ಎಷ್ಟೋ ಕೇಸ್ಗಳನ್ನ ನೋಡಿದ್ದೀವಿ. ಹೊರಗಡೆ ಕರ್ಕೊಂಬರ್ತಾರೆ, ಗಾಡೀಲಿ ಹಿಂಗೆ ಬಿಟ್ಬಿಟ್ಟಿರ್ತಾರೆ, ಅವರು ಮರ್ತ್ಕೊಂಡು ಏನೋ ಅವ್ರು ತಗೊಳ್ಳೋ ಬ್ಯುಸಿನಲ್ಲೇ ಇರ್ತಾರೆ. ಮಗು ಓಡೋಗಿ ಒಂದು ಗಾಡಿಗೆ ಸಿಕ್ಕಿ ಸತ್ತಿರುವಂಥ ಘಟನೆಗಳು ನೋಡಿದ್ದೀವಿ. ಅದಕ್ಕೆ ಹೇಳೋದು, ಮಕ್ಕಳನ್ನ ಎಷ್ಟು ಎಚ್ಚರಿಕೆಯಿಂದ ನೋಡಿಕೊಂಡ್ರೂ ಕಷ್ಟನೇ. ಅದರಲ್ಲೂ ಚಿಕ್ಕ ಮಕ್ಕಳನ್ನಂತೂ ತುಂಬ ಎಚ್ಚರಿಕೆ ವಹಿಸಿ ನೋಡ್ಕೋಬೇಕು. ನೋಡಿ ಇವಾಗ ಪಾಪ ಮಗು ಆಟ ಆಡ್ತಾ ಇದ್ದು ಸಾವನ್ನಪ್ಪಿದೆ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ.